ಶಿವಾಯ ಗುರವೇ ನಮಃ. ಶ್ರೀಮಾತ್ರೇ ನಮಃ. ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯ ಮೌಳಿಸ್ಫುರತು ತಾರಾನಾಯಕ ಶೇಖರಾಂ ಸ್ಮಿತಮುಖೀಂ ಮಾಪೀನ ವಕ್ಷೋರುಹಾಂ ಪಾಣಿಭ್ಯಾಮಣಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋ ಸದಾ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರ. ಶ್ರೀಮಾತ್ರೇ ನಮಃ. ನೋಡ್ರಿ, ನಾಡಿನ ಹಬ್ಬ ಬರ್ತಾ ಇದೆ, ಅದು ದಸರಾ ಮಹೋತ್ಸವ. 3ನೇ ತಾರೀಕು 10ನೇ ತಿಂಗಳು 2024 ಗುರುವಾರದಿಂದ 12ನೇ ತಾರೀಕು 10ನೇ ತಿಂಗಳು 2024ರವರೆಗೆ ಶನಿವಾರ ತನಕ ಇರೋ ಈ 10 ದಿವಸದಲ್ಲಿ ನಾವು ದಸರಾ ಮಹೋತ್ಸವದಲ್ಲಿ ದಸರಾ ಮಹೋತ್ಸವ ನೆರವೇರಿಸಲು ನಾವು ಸಂಸಿದ್ಧರಾಗಿದ್ದೀವಿ. ಈ ದಸರಾ ಮಹೋತ್ಸವವಾಗಿ ನವರಾತ್ರಿ ಅಂಗವಾಗಿ ತಾಯಿಯನ್ನು ನಾವು ಯಾವ ರೀತಿಯಲ್ಲಿ ನಮ್ಮ ಗೃಹದಲ್ಲಿ ಆವಾಹನೆ ಮಾಡಬೇಕು, ಯಾವ ರೀತಿಯಲ್ಲಿ ಷೋಡಶ ಉಪಚಾರಗಳೊಂದಿಗೆ ತಾಯಿ ಅರ್ಚನೆಯನ್ನು ಮಾಡಬೇಕು, ಏನಕ್ಕೋಸ್ಕರ ಈ ನವರಾತ್ರಿ ಮಹೋತ್ಸವ ನಾವು ಮಾಡಬೇಕು, ಆ ನವರಾತ್ರಿ ಮಾಡುವ ಸಂದರ್ಭದಲ್ಲಿ ಏನೇನು ನಿಯಮಗಳನ್ನು ಪಾಲಿಸಬೇಕು, ಯಾವ ರೀತಿಯಲ್ಲಿ ಯಾವ ದಿವಸ ಯಾವ ರೂಪದಲ್ಲಿ ತಾಯಿಯನ್ನು ನಾವು ಆರಾಧನೆ ಮಾಡಬೇಕು ಅನ್ನೋ ವಿವರಣೆ ಕೊಡೋಕ್ಕೋಸ್ಕರ ನಾನು ನಿಮ್ಮ ಮುಂದಕ್ಕೆ ಬಂದಿದ್ದೀನಿ. ನೋಡ್ರಿ, ನಾಳೆ ಗುರುವಾರ 3ನೇ ತಾರೀಕು ಗುರುವಾರ ಪ್ರಪ್ರಥಮ ಬಾರಿಯಲ್ಲಿ ಮೊದಲನೇ ದಿವಸ ನಮಗೆ ಇದರಲ್ಲಿ ಭಾಳ ಸಂಪ್ರದಾಯ ಇದ್ದಾವೆ. ಒಬ್ಬೊಬ್ಬರು ಒಂದೊಂದು ನವದುರ್ಗಾ ರೂಪದಲ್ಲಿ ಕೆಲವರು ಆರಾಧನೆ ಮಾಡ್ತಾರೆ. ಕೋಲ್ಕತ್ತಾ ಕಡೆಗೆ ಹೋಗಿದರೆ ಕೋಲ್ಕತ್ತಾ ಕಾಳಿ ಮಾತಾ, ಕಾಳಿ ರೂಪದಲ್ಲಿ, ಕಾಲಸ್ವರೂಪದಲ್ಲಿ, ಮಾತೃ ರೂಪದಲ್ಲಿ ಕಾಲವನ್ನು ನೋಡೋದ್ರಿಂದ ಅವರು ಕಾಳಿ ರೂಪದಲ್ಲಿ ಆರಾಧನೆ ಮಾಡ್ತಾ ಇರ್ತಾರೆ. ಕೆಲವು ಕಡೆ ಹೋಗಿದರೆ ಚಂಡಿ ಮಾತಾ ಅಂತ ಕೆಲವರು ಆರಾಧನೆ ಮಾಡ್ತಾ ಇರ್ತಾರೆ. ಆದರೂ ನಮ್ಮದರಲ್ಲಿ ನಮ್ಮ ದಸರಾ ಹಬ್ಬದಲ್ಲಿ ಪ್ರಪ್ರಥಮ ಬಾರಿಯಲ್ಲಿ ನಾಳೆ ಶೈಲಪುತ್ರಿ ಅಥವಾ ಸ್ವರ್ಣ ಕವಚ ಅಲಂಕಾರಯುತ ಕನಕದುರ್ಗ ರೂಪದಲ್ಲಿ ನಾಳೆ ನಾವು ಆರಾಧನೆ ಮಾಡಲಿಕ್ಕೆ ಸಂಸಿದ್ಧರಾಗಿದ್ದೀವಿ. ಈ ಕನಕದುರ್ಗ ಅಂದರೆ ಯಾರು? ಕನಕದುರ್ಗ, ದುರ್ಗ ಅಂದರೆ ದುಃಖಗಳನ್ನು, ದುರಾಚಾರಗಳನ್ನು, ದುಷ್ಟತ್ವವನ್ನು ದೂರ ಮಾಡೋ ತಾಯಿಯೇ ದುರ್ಗಾ. ದುರ್ಗ ಅಂದರೆ ಇನ್ನೊಂದಿದೆ, ಗುಡ್ಡ, ಬೆಟ್ಟ ಅಥವಾ ಕೋಟೆ. ನಿಮ್ಮೆಲ್ಲ ಗೊತ್ತಾ? ಕಲ್ಯಾಣ ದುರ್ಗ, ಚಿತ್ರದುರ್ಗ. ದುರ್ಗ ಅಂದರೆ ಕೋಟೆ, ಭದ್ರತೆ ಕೊಡತಕ್ಕ, ಭದ್ರತೆ ಇರುವಂಥ ಒಂದು ಕೋಟೆ ಅಂತ ಅರ್ಥ. ಈ ದುರ್ಗಾ ಆರಾಧನೆ ಮಾಡಿದರೆ ನಮ್ಮ ಸುತ್ತಲೂ ಒಂದು ಭದ್ರತೆ ಬರುತ್ತೆ. ದುಹು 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 ದುಃಖಂ ದುರ್ಗುಣಂ ಇವನ್ನೆಲ್ಲದನ್ನು ಕೂಡ ದೂರ ಮಾಡಿ ನಮಗೂ ಉನ್ನತ ಸ್ಥಾನದಲ್ಲಿ ನಮ್ಮನ್ನು ಇರಲಿಕ್ಕೆ ಪ್ರಯತ್ನ ಮಾಡಿಕೊಳ್ಳಬೇಕಂದ್ರೆ ಈ ದುರ್ಗಾ ಆರಾಧನೆ ಮಾಡಬೇಕು. ನಾಳೆ ಸ್ವರ್ಣ ಆಭರಣದೊಂದಿಗೆ ಸ್ವರ್ಣ ಕವಚ ಅಲಂಕಾರದೊಂದಿಗೆ ಅರ್ಚನೆ ಮಾಡೋ ದುರ್ಗಾ ರೂಪದಲ್ಲಿ ನಾವು ನಾಳೆ ಅಮ್ಮನ್ನು ಅಲಂಕಾರ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ. ಅದರ ನಂತರ ಅಮ್ಮನ್ನು ಈ ಸ್ವರ್ಣ ಕವಚ ಅಲಂಕಾರ ಕನಕದುರ್ಗ ಅಂತ ಹೆಸರು ಯಾವ ರೀತಿಯಲ್ಲಿ ಈ ಅಮ್ಮಗೆ ಬಂದಿದೆ ಅಂತ ಹೇಳಿದರೆ ನೋಡ್ರಿ, ಪೂರ್ವಕಾಲದಲ್ಲಿ ನೋಡ್ರಿ, ಆಂಧ್ರ ಪ್ರದೇಶದಲ್ಲಿ ವಿಜಯವಾಡ, ವಿಜಯವಾಟಿಕಾಪುರ ಅನ್ನೋ ಒಂದು ನಗರ ಉಂಟು. ಅಲ್ಲಿ ವಿಜಯವಾಡ ಕನಕದುರ್ಗ ಅಂದರೆ ಎಲ್ಲರಿಗೂ ಫೇಮಸ್ ಇದು. ನಮ್ಮ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಚಾಮುಂಡಿ ಯಾವ ರೀತಿ ನಮಗೆ ಫೇಮಸ್, ಅಲ್ಲಿ ಕೂಡ ಇರೋದು ದುರ್ಗಾ ರೂಪದಲ್ಲಿರೋ ಚಾಮುಂಡೇಶ್ವರಿನೇ ಅಲ್ಲಿ ಕೂಡ ಇದೆ. ಆ ವಿಜಯವಾಟಿಕಾಪುರ ನಗರದಲ್ಲಿ ಒಂದು ಮಾಧವ ವರ್ಮ ಅಂತ ಒಬ್ಬ ರಾಜ, ಕ್ಷತ್ರಿಯ ಒಡೆಯ ಇದ್ದ. ಆತ ರಾಜ್ಯಪಾಲನೆ ಭಾಳ ಸುಂದರವಾಗಿ ಮಾಡ್ತಾ ಇರುವಂತಹ ಒಡೆಯ. ಆತನಿಗೆ ಒಬ್ಬ ಕುಮಾರ ಇದ್ದ, ಯುವರಾಜ ಆತ. ಆತನಿಗೆ ಎಷ್ಟು ಸಣ್ಣ ವಯಸ್ಸಿದೆ. ಆತ ಒಂದು ದಿವಸ ಏನು ಮಾಡಿದಾನೆ, ಆ ರಾಜನ ಮಾಧವವರ್ಮ ಗೋಶಾಲೆಗೆ, ಆ ಅಶ್ವಶಾಲೆಗೆ ಹೊಸದಾಗಿ ಅಶ್ವಗಳು ಬಂದಿದ್ದಾವೆ. ಅದಕ್ಕಂದರೆ ಒಂದು ಕ್ರಮಶಿಕ್ಷಣ ಬದ್ಧತೆ ಅನ್ನೋದು ಇನ್ನೂ ಅವರಿಗೆ ಆ ಅಶ್ವಗಳಿಗೆ ಇನ್ನೂ ಪ್ರಾಕ್ಟೀಸ್ ಅದು ಏನೂ ಆಗಿರಲಿಲ್ಲ. ಅಂತ ಅಶ್ವಗಳು ಬಂದಿರೋದ್ರಿಂದ ಅವರಿಗೆ ಕೆಲವೊಂದು ದಿವಸಗಳು ಅಭ್ಯಾಸ ಮಾಡಿದ ನಂತರ ಅವನು ಯುದ್ಧದಲ್ಲಿ ಅಥವಾ ರಥ ಓಡಿಸಲಿಕ್ಕೆ ಇವನ್ನೆಲ್ಲ ಸಂಸಿದ್ಧರನ್ನು ಮಾಡ್ತಾರೆ. ಆದರೂ ಅಂಥ ಅಭ್ಯಾಸದಿಲ್ಲದಂಥ ಆ ಅಶ್ವಗಳು ಬಂದಿದ್ದ ನಂತರ ಈ ಯುವರಾಜ ಒಂದು ದಿವಸ ಏನು ಮಾಡಿರ್ತಾನಂದರೆ, ಆ ಅಶ್ವಗಳನ್ನು ಆತನ ರಥಕ್ಕೆ ಕಟ್ಟಿಕೊಂಡು ವಿಹಾರ ಯಾತ್ರೆಗೆ ಯಾರಿಗೂ ರಕ್ಷಕ ಭಟರಿಗೆ ಯಾರಿಗೂ ಹೇಳಿದಂತೆಯೇ ವಿಹಾರ ಯಾತ್ರೆಗೆ ನಗರಕ್ಕೆ ಹೊರಟು ಹೋಗಿಬಿಡ್ತಾನೆ. ಈ ಅಭ್ಯಾಸದಿಲ್ಲದಂತಹ ಅಶ್ವಗಳು ಏನು ಮಾಡ್ತವೆ, ಅದು ದಾರಿ ತಪ್ಪಿಬಿಟ್ಟು ಹೆಂಗೆ ಬೇಕಂದ್ರೆ ಹಂಗೆ ಅವು ಒಂದು ಕ್ರಮಬದ್ಧತೆ ಇಲ್ಲದಂತೆ ಓಡ್ತಾ ಇರ್ತವೆ. ಆ ಸಮೀಪದಲ್ಲಿರುವಂತಹ ಭಟರು, ರಕ್ಷಕ ಭಟರು ಏನು ಮಾಡ್ತಾರೆ ಅಂದರೆ, ಯುವರಾಜ ಬರ್ತಾ ಇದ್ದಾನೆ, ಈ ಅಶ್ವಗಳಿಗೆ ಅಭ್ಯಾಸ ಇಲ್ಲ, ನೀವೆಲ್ಲರೂ ಕೂಡ ದೂರ ದೂರ ಹೋಗ್ರಿ ಅಂತ ಮುಂದೆ ಹೋಗಿ ಓಡಿಸ್ತಾ ಇರ್ತಾರೆ ಜನಗಳನ್ನು. ಆದರೂ ಕೂಡ ಒಂದು ಕ್ಷಣದಲ್ಲಿ ಈ ಅಶ್ವಗಳು ನಡೀತಾರಂತಹ ಈ ಪದ್ಧತಿಯನ್ನು ಬಿಟ್ಟುಬಿಟ್ಟು ಒಬ್ಬ ಬಾಲಕನ ಮೇಲೆ ಈ ರಥ ಓಡಿಸಿಬಿಡ್ತಾನೆ ಯುವರಾಜ. ತಕ್ಷಣ ಆ ಬಾಲಕ ಮರಣವನ್ನು ಹೊಂದಿರ್ತಾನೆ. ತಕ್ಷಣ ಹೆಂಗೋ ಆ ರಥವನ್ನು ಹಿಡ್ಕೊಂಡು ಆ ಯುವರಾಜರನ್ನು ರಾಜನ ಕೋಟೆಗೆ ಕರ್ಕೊಂಡು ಬಂದಿರ್ತಾರೆ. ಆದರೆ ಆ ಸತ್ತ ಮಗನನ್ನು ಹೆತ್ಕೊಂಡು ಆ ತಾಯಿ ರೋದನೆ ಮಾಡ್ತಾ ರಾಜಸಭೆಗೆ ಬಂದಿರ್ತಾರೆ. ಆ ರಾಜನ ಹತ್ರ ಬಂದ್ಬಿಟ್ಟು ನೀವು ಏನು ನ್ಯಾಯ ಮಾಡ್ತೀರಂತ ಬೇಡ್ಕೊಂಡು ರೋದನೆ ಮಾಡಲಿಕ್ಕೆ ಶುರು ಮಾಡಿರ್ತಾಳೆ. ತಕ್ಷಣ ಆ ರಾಜ ಧರ್ಮಕರ್ತರಿರ್ತಾರಲ್ಲ, ಅವ್ರನ್ನೆಲ್ಲ ನ್ಯಾಯಾಧಿಕಾರಿಗಳನ್ನೆಲ್ಲ ಕರೆಸ್ಬಿಟ್ಟು ಇದಕ್ಕೆ ನೀವು ಏನು ನ್ಯಾಯ ಕೊಡ್ತೀರಂತ ಅವರಿಗೆ ಪ್ರಶ್ನೆಯನ್ನು ಹಾಕಿರ್ತಾರೆ ರಾಜ. ತಕ್ಷಣ ರಾಜ ಯುವರಾಜ ಅಲ್ಲ ಇರಲಿ ಅಂತ ಕ್ಷಮೆ ಕೊಟ್ಟು ಕಳಿಸಿಬಿಡ್ರಿ, ಇವ್ರಿಗೇನು ಅಷ್ಟು ಪರಿಹಾರ ಕೊಟ್ಟು ಕಳಿಸಿಬಿಡೋಣ ಅಂತ ಇವರು ಧರ್ಮಕರ್ತರು ಹೇಳಿರ್ತಾರೆ. ಆದರೆ ರಾಜ ಒಬ್ಬ ಸಾಮಾನ್ಯ ವ್ಯಕ್ತಿ, ನಮ್ಮ ರಾಜ್ಯದಲ್ಲಿರೋ ಒಬ್ಬ ಸಾಮಾನ್ಯ ಮನುಷ್ಯನಾಗಿದ್ದರೆ ನೀವು ಏನು ಪರಿಹಾರ, ಏನು ನ್ಯಾಯ ಕೊಡ್ತಿದ್ರೋ ಅದನ್ನೇ ತೀರ್ಪು ಕೊಡಬೇಕು, ನೀವು ಅದೇ ತಾಕೀದು ಕೊಡಬೇಕು ಅಂತ ಅವರನ್ನು ನ್ಯಾಯಾಧೀಶರನ್ನು ಬೇಡ್ಕೊಂಡಿರ್ತಾನೆ ರಾಜ. ತಕ್ಷಣ ಆ ನ್ಯಾಯ ಅಧಿಕಾರಿಗಳಾಗಿ ಬಂದಿರುವಂಥ ಧರ್ಮಕರ್ತರು ಎಲ್ಲ ಸ್ಮೃತಿಗಳನ್ನು, ಪುರಾಣಗಳನ್ನು ಎಲ್ಲ ಸಂಶೋಧನೆ ಮಾಡಿ, ನ್ಯಾಯಶಾಸ್ತ್ರವನ್ನು ಸಂಪೂರ್ಣವಾಗಿ ಸಂಶೋಧನೆ ಮಾಡಿ ಈ ಬಾಲಕನಿಗೆ, ಅಂದರೆ ಈ ಬಾಲಕ ಮರಣ ಹೊಂದಿರೋದ್ರಿಂದ ಯುವರಾಜನಿಗೂ ಸಹ ನಾವು ಮರಣದಂಡನೆ ವಿಧಿಸಬೇಕು ಅಂತ ರಾಜನಿಗೆ ಹೇಳಿರ್ತಾರೆ. ತಕ್ಷಣ ರಾಜ ಅದನ್ನೇ ಮಾಡ್ರಿ, ಇವತ್ತಿನ ದಿವಸ ಸೂರ್ಯಾಸ್ತಮಯ ಸಮಯದ ಒಳಗೆ ಈ ಯುವರಾಜನಿಗೆ ಮರಣದಂಡನೆ ವಿಧಿಸಿರಿ ಅಂತ ಹೇಳಿಬಿಟ್ಟು ಕಳಿಸಿಬಿಡ್ತಾನೆ. ಎಲ್ಲ ಹೋಗ್ಬಿಡ್ತಾರೆ. ತಕ್ಷಣ ಆ ರಾಜ ಸೂರ್ಯಾಸ್ತಮಯದ ಸಮಯದಲ್ಲಿ ಸಿಂಹಾಸನದಿಂದ ಕೆಳಗೆ ಬಂದ್ಬಿಟ್ಟು ಆತನು ಕೂಡ ಚಿಂತೆ ಮಾಡ್ತಾ ರೋದನೆ ಮಾಡ್ತಾ ಇರ್ತಾನೆ. ಆ ಸಮಯದಲ್ಲಿ ಆ ಇಂದ್ರಕೀಲಾದ್ರಿ ದುರ್ಗದ ಮೇಲೆ ಇರುವಂತಹ ಆ ದುರ್ಗಾ ಮಾತಾ ಪ್ರತ್ಯಕ್ಷವಾಗಿ ಬಂದುಬಿಟ್ಟು ಆ ಸತ್ತ ಕುಮಾರರನ್ನು ಮತ್ತು ಆ ಸತ್ತಿರುವಂಥ ಬಾಲಕರನ್ನು ಮತ್ತು ಈ ಕ್ಷತ್ರಿಯ ಬಾಲಕರನ್ನು ಕೂಡ ಇಬ್ಬರನ್ನು ಕೂಡ ಯುವರಾಜನು ಕೂಡ ಜೀವಂತವಾಗಿರುವಂತಹ ವರವನ್ನು ಕೊಟ್ಟು ಬದುಕಿಸಿ ಕರ್ಕೊಂಡು ಬಂದು ಆ ರಾಜನಿಗೆ ಒಪ್ಪಿಸಿರ್ತಾಳೆ. ಆತನ ಧರ್ಮ ನಿಷ್ಠತೆಗೆ ಮತ್ತು ನ್ಯಾಯಬದ್ಧತೆಗೆ ಕೂಡ ಆ ತಾಯಿ ಭಾಳ ಮೆಚ್ಚಿಬಿಟ್ಟು ಆತನ ರಾಜ್ಯದಲ್ಲಿ ಸ್ವರ್ಣ ವರ್ಷ ಅಂದರೆ ಕನಕ ವರ್ಷ ಬರುವಂತ ಮಾಡಿರ್ತದೆ. ಆ ಕನಕ ವರ್ಷದಿಂದ ಆತನ ರಾಜ್ಯ ಸುಭಿಕ್ಷವಾಗಿ ಇರುವಂತಾಗತ್ತೆ. ಆ ರಾಜನ ಧರ್ಮೋ ರಕ್ಷತೆ ರಕ್ಷತಃ, ಆ ರಾಜ ಧರ್ಮವನ್ನು ಉಳಿಸಿರೋದ್ರಿಂದ ಆ ತಾಯಿ ಬಂದ್ಬಿಟ್ಟು ಕನಕ ವರ್ಷ ಬರಂಗ ಮಾಡಿರೋದ್ರಿಂದ ಕನಕದುರ್ಗ ಅಂತ ಅವತ್ತಿನ ದಿವಸ ಆ ಮಾಧವ ವರ್ಮ ಏನು ಮಾಡಿದಾನಂದರೆ ಆ ತಾಯಿಗೆ ಸ್ವರ್ಣ ಕವಚ ಅಲಂಕಾರದೊಂದಿಗೆ ಅಲಂಕಾರವನ್ನು ಮಾಡಿ ಪ್ರತಿ ನವರಾತ್ರಿ ದಿವಸ ವಿಶೇಷವಾಗಿ ಉತ್ಸವಗಳನ್ನು ಮಾಡಿಸ್ತಾ ಆತನ ರಾಜ್ಯದಲ್ಲಿ ಸರ್ವ ಜನರು ಸುಖ ಸೌಖ್ಯವಾಗಿರುವಂಥ ಮಾಡಿರೋದ್ರಿಂದ ಆ ತಾಯಿಗೆ ಸ್ವರ್ಣ ಕವಚ ಅಲಂಕಾರ ಕನಕದುರ್ಗ ಅಂತ ಹೆಸರು ಬಂದಿದೆ. ನಾಳೆ ನಮ್ಮ ನವರಾತ್ರಿ ಮಹೋತ್ಸವಗಳಲ್ಲಿ ಕೂಡ ನಾಳೆ ಪ್ರಪ್ರಥಮ ಬಾರಿಯಲ್ಲಿ ಸ್ವರ್ಣ ಕವಚ ಅಲಂಕಾರಯುತ ಕನಕದುರ್ಗವಾಗಿ ನಾವು ಆರಾಧನೆ ಮಾಡಲಿಕ್ಕೆ ಸಂಸಿದ್ಧರಾಗಿದ್ದೀವಿ. ಎರಡನೇ ದಿವಸ ಬಾಲಾ ತ್ರಿಪುರ ಸುಂದರಿ ರೂಪದಲ್ಲಿ ನಾವು ಆರಾಧನೆ ಮಾಡ್ತೀವಿ. ನಮ್ಮ ಚಾನಲ್ನಲ್ಲಿ ಇರುವಂಥ ಎಲ್ಲ ವೀಕ್ಷಕರಿಗೂ ಕೂಡ ಈ ನವರಾತ್ರಿ ಮಹೋತ್ಸವವನ್ನು ಯಾವ ರೀತಿಯಲ್ಲಿ ನಮ್ಮ ಗೃಹದಲ್ಲಿ ಮಾಡ್ಕೋಬೇಕು, ಸಂಕ್ಷಿಪ್ತವಾಗಿ ಒಂದು 20 ನಿಮಿಷ ಪೂಜಾ ಕಾರ್ಯಕ್ರಮ ಇರುತ್ತೆ. ಎಲ್ಲರಿಗೂ ಕೂಡ ನಮ್ಮ ಕೆಳಗಡೆ ಲಿಂಕ್ನಲ್ಲಿ ಒಂದು ಆ ಆರಾಧನೆಯನ್ನು ದುರ್ಗಾ ಸೂಕ್ತ ಅಥವಾ ಆ ಅಷ್ಟೋತ್ತರ ಶತನಾಮಗಳದೊಂದಿಗೆ ಈ ತಾಯಿನ ಯಾವ ರೀತಿಯಲ್ಲಿ ಅರ್ಚನೆ ಮಾಡಬೇಕಂತ ಹೇಳ್ತೀನಿ. ಪ್ರಪ್ರಥಮ ಬಾರಿಯಲ್ಲಿ ನಾಳೆ ನಮ್ಮ ಗೃಹವನ್ನು ಶುಭ್ರವಾಗಿ ಇಟ್ಕೊಂಡು ಒಂದು ಮಂಡಪ, ಮನೆಗೆ ಬಾಗಿಲಿಗೆ ಒಂದು ಮಾವಿನ ತೋರಣವನ್ನು ಕಟ್ಟಿಕೊಂಡು ಆ ಗೃಹದಲ್ಲಿ ಒಂದು ಮಂಡಪ ಅಥವಾ ನಿಮ್ಮ ಪೂಜಾ ಗೃಹದಲ್ಲೇ ಕೆಳಗಡೆ ಒಂದು ವಸ್ತ್ರವನ್ನು ಹಾಕಿ ಅದರ ಮೇಲೆ ಒಂದು ಅಷ್ಟದಳ ಪದ್ಮಗಳದೊಂದಿಗೆ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಅಕ್ಕಿಗಳನ್ನು ಹಾಕಿ ಅದರ ಮೇಲೆ ಒಂದು ಕಳಸವನ್ನು ಉಡಬೇಕು. ಆ ಕಳಸದ ಒಳಗೆ ನೀರನ್ನು ಮತ್ತು ಒಂದು ಕಾಯನ್ನು ಹಾಕಿ ಅದರ ಮೇಲೆ ಒಂದು ತೆಂಗಿನಕಾಯಿ ಇಟ್ಬಿಟ್ಟು ಕೆಂಪು ವಸ್ತ್ರ ಹಾಕಿ, ನಿಮಗೆ ಶಕ್ತಿ ಇದ್ದರೆ ಅಮ್ಮನ ರೂಪದಲ್ಲಿ ಒಂದು ಸೀರೆ ಉಡಿಸಿ ಅಲಂಕಾರ ಮಾಡಬಹುದು. ಸುಂದರವಾಗಿ ಮುಖ ಒಳ ಇದ್ದರೆ ಮುಖ ಕೂಡ ಅಲಂಕಾರ ಮಾಡಿ ತಾಯಿ ರೂಪದಲ್ಲಿ ಮಾತೃ ರೂಪದಲ್ಲಿ ನಾವು ಅಲಂಕಾರ ಮಾಡ್ಕೋಬೇಕು. ಅದರ ನಂತರ ಕೆಲವರು ಇರ್ತಾರೆ ನಂದಾದೀಪ, ನವರಾತ್ರಿಗಳಲ್ಲಿ ದೇವಿ ಸಪ್ತಸತಿ ಪಾರಾಯಣ ಮಾಡೋರು ಇರ್ತಾರೆ, ದೇವಿ ಭಾಗವತ ಪಾರಾಯಣ ಮಾಡೋರು ಇರ್ತಾರೆ. ಅವರೆಲ್ಲ ಕೂಡ ಒಂದು ನಂದಾದೀಪವನ್ನು ಇಟ್ಕೋಬೋದು. ನಂದಾದೀಪ ಇಟ್ಕೊಂಡಿದ್ರೆ 10 ದಿವಸ ಅದನ್ನು ಭದ್ರವಾಗಿ ನಾವು ನೋಡ್ಕೋಬೇಕು. ಇಲ್ಲ ನಮ್ಮ ಗೃಹದಲ್ಲಿ ಆಗೋದಿಲ್ಲ ಅಪ್ಪ ಜನವರು ಕೂಡ ಒಂದು ದೀಪಾರಾಧನೆ ಬೆಳಗ್ಗೆ ಮತ್ತು ಪ್ರಾತಃ ಕಾಲದಲ್ಲಿ, ಸಾಯಂಕಾಲ ಸಮಯದಲ್ಲಿ ಅಂದರೆ ಪ್ರದೋಷ ಕಾಲದಲ್ಲೂ ಕೂಡ ದಿನಕ್ಕೆ ಎರಡೊತ್ತು ಮಾಮೂಲು ದೀಪಾರಾಧನೆ ಮಾಡ್ತಾ ಆಕಳ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯಿಂದ ದೀಪಾರಾಧನೆಯನ್ನು ಮಾಡ್ತಾ ಅಮ್ಮನಿಗೆ ಷೋಡಶ ಉಪಚಾರಗಳು, ಆ ಉಪಚಾರ ಪಂಚ ಉಪಚಾರ ಷೋಡಶ ಉಪಚಾರದೊಂದಿಗೆ ಪೂಜೆಯನ್ನು, ಅಷ್ಟೋತ್ತರ ನಾಮಗಳದೊಂದಿಗೆ ಪೂಜೆಯನ್ನು ಮಾಡಬೇಕು. ವಿಶೇಷವಾಗಿ ಈ ನವರಾತ್ರಿಗಳಲ್ಲಿ ಪ್ರಸಾದ, ಯಾವತ್ತಿನ ದಿವಸ ಏನೇನು ಪ್ರಸಾದ ನಾವು ನಿವೇದನೆ ಮಾಡಬೇಕು. ನಾಳೆ ಸ್ವರ್ಣ ಕವಚ ಅಲಂಕಾರ ಕನಕದುರ್ಗನಿಗೆ ಪುಳಿಹೋರೆ ನಿವೇದನೆ ಮಾಡಬೇಕು. ಹರಿದ್ರಾನ್ನ ಅಂತ ಕರಿತೀವಿ, ಚಿತ್ರಾನ್ನ. ಆ ಚಿತ್ರಾನ್ನವನ್ನು ನಾವು ನಿವೇದನೆ ಮಾಡಬೇಕು. ಮಾಡಿಬಿಟ್ಟು ಆ ಒಂದೊಂದು ದಿವಸ ಒಂದೊಂದು ನಿವೇದನೆ ಇರುತ್ತೆ. ನಾಳೆ ಮಾತ್ರ ಚಿತ್ರಾನ್ನ ಅಥವಾ ಪುಳಿಯೋಗರೆ, ಇದನ್ನು ಹರಿದ್ರಾನ್ನ ಅಂತ ಕರಿತೀವಲ್ಲ, ಅದನ್ನು ನಿವೇದನೆ ಮಾಡಿರಿ. ಅದರ ನಂತರ ಏನು ಮಾಡಬೇಕು? ಅಖಂಡ ದೀಪಾರಾಧನೆ ಆಯಿತು. ಈ ನವರಾತ್ರಿ ಮಹೋತ್ಸವಗಳಿಗೆ ಉಪವಾಸ ನಿಯಮ ಪಾಲಿಸಬೇಕು. ಉಪವಾಸ ಶಕ್ತಿ ಇರೋರು ಒಂದೊತ್ತು ಉಪವಾಸ ಇರಲಿ, ಏಕಭುಕ್ತ ಅಂತ ಕರಿತೀವಿ. ಒಂದೊತ್ತು ಊಟ ಮಾಡ್ಬೋದು. ಬೆಳಗಿಂದ ಸಾಯಂಕಾಲ ತನಕ ಉಪವಾಸವಿದ್ದು ಸಾಯಂಕಾಲ ಸಮಯದಲ್ಲಿ ಪೂಜಾ ಕಾರ್ಯಕ್ರಮ ಆಗಿದ್ಮೇಲೆ ನೀವು ಭೋಜನವನ್ನು ಮಾಡಬಹುದು. ಅದರ ನಂತರ ಇಲ್ಲ ನಾವು ಇರಲಿಕ್ಕಾಗಿಲ್ಲ ಸ್ವಾಮಿ ಅಂದರೆ ಪ್ರಾತಃ ಕಾಲದಲ್ಲಿ ಪೂಜಾ ಕಾರ್ಯಕ್ರಮ ಆಗಿದ್ಮೇಲೆ ಏನಾದರೂ ಪ್ರಸಾದವನ್ನು ಅಥವಾ ಉಪಾಹಾರ ಫಲಹಾರವನ್ನು ಏನಾದರೂ ಮಾಡಿಕೊಂಡು ತಿನ್ಕೊಂಡು ರಾತ್ರಿ ಊಟವನ್ನು ಮಾಡಿರಿ. ಶಕ್ತಿ ಇರೋರು ನಿಯಮ ಪಾಲಿಸಬೇಕಂದ್ರೆ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ನಿಜವಾಗ್ಲೂ ಹೇಳಬೇಕಂದ್ರೆ ನವರಾತ್ರಿಗಳಲ್ಲಿ ನೆಲದ ಮೇಲೆ ಚಾಪೆ ಹಾಕ್ಕೊಂಡು ಮಲಗಬೇಕಂತ ಶಾಸ್ತ್ರ ಹೇಳುತ್ತದೆ. ಇದನ್ನ ಆಗಿಲ್ಲ ಅಂದರೆ ನಿಮಗೆ ಆರೋಗ್ಯ ಸಹಕಾರ ಮಾಡಿದ್ರೆ ಮಂಚದ ಮೇಲೆ ಮಲಗಿರಿ, ಆದರೂ ಬ್ರಹ್ಮಚರ್ಯವನ್ನು ಪಾಲಿಸಿರಿ. ಅದರ ನಂತರ ಸಹಸ್ರನಾಮ ಓದ್ಲಿಕ್ಕೆ ಬಂದಿರೋರು ಸಹಸ್ರನಾಮ ಅರ್ಚನೆ ಮಾಡ್ಕೋಬೇಕು. ಸಹಸ್ರನಾಮವನ್ನು ಪಠಣ ಮಾಡ್ತಾ ಇರಬೇಕು. ಲಲಿತಾ ಸಹಸ್ರನಾಮಗಳನ್ನು ಪಠನೆ ಮಾಡ್ತಾ ಇರಬೇಕು. ಅದರ ನಂತರ ಮತ್ತೆ ಏನು, ಭಾಳ ಜನದಲ್ಲಿ ಈ ದಸರಾ ಮಹೋತ್ಸವದಲ್ಲಿ ನಾವು ನವಕನ್ಯಕಾ ಆರಾಧನಾ, ಕನ್ಯಕಾ ಪೂಜೆ, ಕೌಮಾರಿ ಪೂಜೆ ವಿಶೇಷ.
ನಿಮಗೆ ಶಕ್ತಿ ಇದ್ದರೆ ನಿಮ್ಮ ಪ್ರಾತಃ ಕಾಲ ಪೂಜೆ ಆಗಿದ ಮೇಲೆ 2 ವರ್ಷದ ಮಗು, 2 ವರ್ಷದಿಂದ ಹಿಡಿದು 9 ವರ್ಷದ ಮಗುವಿನಲ್ಲಿ ಇರುವಂಥ ಸ್ತ್ರೀ ರೂಪದಲ್ಲಿರುವಂಥ ಬಾಲ ತ್ರಿಪುರ ಸುಂದರಿಯನ್ನು ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ಇರ್ತಾರಲ್ಲ, ಸಣ್ಣ ಮಗುವಿಗೆ ತಂದು ಕರ್ಕೊಂಡು ಬಂದು ನಮ್ಮ ಗೃಹಕ್ಕೆ ಬಾಲಾಂಬಿಕೆ ಬಂದಿತಂತ ಭಾವಿಸಿ ಅವರಿಗೆ ಪಾದವನ್ನು ತೊಳೆದು ಅವರಿಗೆ ಅರಿಶಿನವನ್ನು ಕೊಟ್ಟು ಗಂಧ ಕುಂಕುಮವನ್ನು ಕೊಟ್ಟು ಅವರಿಗೆ ತಾಂಬೂಲ ಪ್ರಸಾದವನ್ನು ಕೊಟ್ಟು ನಮಸ್ಕಾರ ಮಾಡಿಕೊಳ್ಳ್ರಿ. ಆ ಬಾಲ ತ್ರಿಪುರ ಸುಂದರಿ ಸಂತುಷ್ಟರಾಗಿದ್ದರೆ ಅಮ್ಮ ಸಂತೋಷ ಆಗಿದ್ದಂಗೆ, ಲಲಿತಾ ಪರಮೇಶ್ವರನು ಕೂಡ ಸಂತೋಷ ಪಟ್ಟಿದ್ದಂಗೆ. ಯಾಕಂದರೆ ಬಾಲ ಲೀಲಾ ವಿನೋದಿನಿ ಅಂತ ನಾವು ನಾಮಗಳಲ್ಲಿ ಓದ್ತೀವಲ್ಲ, ಆ ಬಾಲಾ ತ್ರಿಪುರ ಸುಂದರಿ ರೂಪದಲ್ಲಿರೋ ನವಕನ್ಯಕ ಆರಾಧನೆ ಬಹಳ ವಿಶೇಷ. ಅದರ ನಂತರ ಸುವಾಸನ್ಯರ್ಚನ ಪ್ರೀತ ಶೋಭನ ಶುದ್ಧ ಮಾನಸ, ಸುವಾಸನಿ ಪೂಜೆ ಮಾಡ್ರಿ. ಹೆಂಗಂದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿರೋ ಮುತ್ತೈದರನ್ನು ಕರೆದು ಅವರಿಗೆ ಅರಿಶಿನ ಗಂಧ ಕುಂಕುಮ ಕೊಟ್ಟು ಅವರಿಗೊಂದು ತಾಂಬೂಲವನ್ನು ನೀಡ್ರಿ, ಅವ್ರಿಗೂ ಪ್ರಸಾದವನ್ನು ನೀಡ್ರಿ. ಅವರ ರೂಪದಲ್ಲೇ ನಮ್ಮ ಮನೆಗೆ ಮಹಾಕಾಳಿ ಮಹಾಸರಸ್ವತಿ ಮಹಾದುರ್ಗಾ ಬಂದಿತಂತ ಭಾವಿಸಿ ಅವರಿಗೂ ಕೂಡ ಒಂದು ಉಡಿ ತುಂಬಿಕೊಟ್ಟು ಕಳಿಸ್ಕೊಡ್ರಿ. ಈ ರೀತಿ ಮಾಡೋದ್ರಿಂದ ದೈವಂ ಮಾನುಷ ರೂಪೇಣ, ಯಾವಾಗಲೂ ತಾಯಿ ದುರ್ಗಾ ಪರಮೇಶ್ವರ ನಮ್ಮ ಮನೆಗೆ 8 ಕೈ ಅವೆಲ್ಲ ಆಯುಧಗಳನ್ನು ಅಶ್ವ ಇದು ಯಾವುದು ವ್ಯಾಘ್ರಾರೂಢ ಸಿಂಹವಾಹನ ಇವನ್ನೆಲ್ಲ ಹಾಕೊಂಡು ನಮ್ಮ ಮನೆಗೆ ಬರಲ್ಲ. ಅಂದರೆ ಮಾನವ ನೇತ್ರದಿಂದ ಆಕೃತಿ ರೂಪದಲ್ಲಿರುವಂಥ ಪರಮಾತ್ಮನು ನಾವು ನೇರವಾಗಿ ನೋಡಲಿಕ್ಕಾಗಲ್ಲ. ಅವಾಗ ಏನು ಮಾಡ್ತಾರೆ ತಾಯಿ, ಆ ತಾಯಿ ಶಕ್ತಿಯನ್ನು ಕಡಿಮೆ ಮಾಡಿಕೊಂಡು ನಮಗೆ ಗೊತ್ತಿಲ್ಲಂಥ ಒಬ್ಬ ವ್ಯಕ್ತಿ ರೂಪದಲ್ಲಿ, ಒಬ್ಬ ಹಿರಿಯ ಮುತ್ತೈದು ರೂಪದಲ್ಲಿ, ಒಂದು ಬಾಲಾಂಬಿಕ ರೂಪದಲ್ಲಿ ನಮ್ಮ ಮನೆಗೆ ಬರ್ತಾ ಇರ್ತಾಳೆ. ಆವಾಗ ನಾವು ಗುರ್ತಿಡಿಲಿಕ್ಕಾಗಲ್ಲ. ಅದಕ್ಕೆ ದೈವಂ ಮಾನುಷ ರೂಪೇನ ಒಂದು ಮುತ್ತೈದು ಹಿರಿಯ ಮುತ್ತೈದವ ರೂಪದಲ್ಲಿ ನೀವು ಆ ತಾಯಿ ಪ್ರಕೃತಿ ತಾಯಿನ ಪಾರ್ವತಿನ ಆರಾಧನೆ ಮಾಡಿರಿ. ಅದರಿಂದ ಸಾಕಷ್ಟು ಫಲಿತಗಳು ನಿಮಗೆ ಸಿಗುತ್ತದೆ. ಇವೆಲ್ಲ ನವರಾತ್ರಿ ಉತ್ಸವಗಳಲ್ಲಿ ವಿಶೇಷವಾಗಿ ಇರುತ್ತವೆ. ಇವೆಲ್ಲ ಮಾಡಬೇಕು. ಇದರ ನಂತರ ಮತ್ತೆ ಆಯುಧ ಪೂಜೆ, ದುರ್ಗಾಷ್ಟಮಿ ದಿವಸ ನವಕನ್ಯಕಾ ಪೂಜೆ ಮಾಡಬೇಕು. ಮಹಿಷಾಸುರ ಮರ್ದಿನಿ ದಿವಸ ಅಂದರೆ ನವಮಿ ದಿವಸ ಆಯುಧ ಪೂಜೆಗಳನ್ನು, ವಾಹನ ಪೂಜೆಗಳನ್ನು ಎಲ್ಲರನ್ನೂ ಮಾಡಬೇಕು. ಅದರ ನಂತರ ವಿಜಯದಶಮಿ, ನಮಗೆ ರಾಜ್ಯ ಸಂಪ್ರಾಪ್ತಿ ಆಗಿರೋದ್ರಿಂದ ಆ ವಿಜಯ ಉತ್ಸವವನ್ನು ಮಾಡ್ಕೊಳೋಕ್ಕೋಸ್ಕರ ವಿಜಯದಶಮಿ ದಿವಸ ರಾಜರಾಜೇಶ್ವರಿ ಅವತಾರದಲ್ಲಿ ನಾವು ಅಮ್ಮನ ಆರಾಧನೆ ಮಾಡ್ತೀವಿ. ಈ ದಿವಸಗಳಲ್ಲಿ ಯಾವ ದಿವಸ ಯಾವ ರೂಪದಲ್ಲಿ ನಾವು ಆರಾಧನೆ ಮಾಡಬೇಕು ಅನ್ನೋದು ನಮ್ಮ ಚಾನಲ್ನಲ್ಲಿ ಬರುತ್ತೆ. ಆವತ್ತಿನ ದಿವಸ ಏನು ಪ್ರಸಾದವನ್ನು ನಿವೇದನೆ ಮಾಡಬೇಕು, ಅಷ್ಟಲ್ಲದೆ ಪಂಚ ಉಪಚಾರಗಳು, ಷೋಡಶೋಪಚಾರಗಳೊಂದಿಗೆ ಯಾವತ್ತಿನ ದಿವಸ ಇವತ್ತಿನ ದಿವಸ ಏನು ಪೂಜೆ ಮಾಡಬೇಕಂತ ಒಂದು ದಿವಸ ಮುಂಚಿತವಾಗಿ ನಿಮಗೆ PDFದೊಂದಿಗೆ ನಾವು ಲಿಂಕ್ ಮಾಡ್ತೀವಿ. ಎಲ್ಲರೂ ಕೂಡ ನಮ್ಮ ಚಾನಲ್ನಲ್ಲಿರೋ ಸಬ್ಸ್ಕ್ರೈಬರ್, ಅಷ್ಟಲ್ಲದೆ ಹೊಸದಾಗಿ ಕೂಡ ನೋಡೋರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ನವರಾತ್ರಿ ಮಹೋತ್ಸವವನ್ನು ವಿಜಯೋತ್ಸವಗಳನ್ನು ಮಾಡಿಕೊಂಡು ಆ ತಾಯಿಯ ಪ್ರಕೃತಿ ತಾಯಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ ಮಾಡಿಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು, ಶಾಂತಿರಸ್ತು.